ಪ್ರೇಮ ಕಾವ್ಯ ಇವತ್ತಿನ ಸಂಚಿಕೆಯಲ್ಲಿ ರಾಮ್ ನರ್ಸ್ ಹತ್ರ ಕೇಳ್ತಾಳೆ, ನೀವೇ ತಪ್ಪು ಮಾಡಿದ್ದು, ನೀವು ಹೀಗೆ ಹೇಳಿದರೆ ಬಾಯಿ ಬಿಡಲ್ಲ, ನಾನು ಪೊಲೀಸಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಪೊಲೀಸಿಗೆ ಫೋನ್ ಮಾಡ್ತಾರೆ. ಪೊಲೀಸಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನಾನು ನಿಮಗೆ ಕಂಪ್ಲೇಂಟ್ ಕೊಡಬೇಕು ಅಂತ. ಸರಿ ಸರ್, ನಾನು ಪೊಲೀಸ್ ಸ್ಟೇಷನಿಗೆ ಬರ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನರ್ಸ್ ಹೇಳ್ತಾಳೆ, ಬೇಡ ಸರ್, ನಾನು ನಿಜ ಹೇಳ್ತೀನಿ, ಇದಕ್ಕೆಲ್ಲ ಕಾರಣ ಸ್ನೇಹ ಮೇಡಮ್ ಸರ್ ಅಂತ ಹೇಳ್ತಾಳೆ. ರಾಮ್ಗೆ ನಂಬೋಕ್ಕಾಗಲ್ಲ, ಏನು ಹೇಳ್ತೀರಾ ಅಂದಾಗ, ಹೌದು ಸರ್, ನಾನು ಮೇಡಮ್ ಟೇಬಲಲ್ಲಿ ರಾಂಗ್ ಮೆಡಿಸಿನ್ನ ನೋಡಿದೆ, ಆವಾಗ ಇದನ್ನು ರಾಮ್ ಸರಿಗೆ ಹೇಳೋಣ ಅಂದೆ, ಆದರೆ ಮೇಡಮು ನೀನೇನಾದ್ರು ಹೇಳಿದರೆ ನಿನ್ನ ಕೆರಿಯರ್ನೇ ಸ್ಪಾಯ್ಲ್ ಮಾಡ್ತೀನಿ ಅಂತ ಹೇಳಿದರು, ನನಗೆ ದುಡ್ಡು ಕೊಟ್ಟು ಕೆಲಸದಿಂದ ಬಿಡೋ ಹಾಗೆ ಮಾಡಿದರು ಸರ್, ಹಾಗಾಗಿ ನಾನು ಹೇಳಲಿಲ್ಲ, ನನಗೆ ನನ್ನ ಕೆರಿಯರೇ ಇಂಪಾರ್ಟೆಂಟ್ ಸರ್, ಹಾಗಾಗಿ ಏನು ನಾನು ಹೇಳೋಕ್ಕಾಗಲಿಲ್ಲ ಅಂತ ನರ್ಸ್ ಹೇಳ್ತಾಳೆ. ನನ್ನನ್ನು ಕ್ಷಮಿಸ್ಬಿಡಿ ಅಂತ ನರ್ಸಲ್ಲಿ ಹೇಳ್ತಾಳೆ. ಈ ಕಡೆ ಮನೆಯಲ್ಲಿ ಕಾವ್ಯ ಕೇಳ್ತಾ ಇದ್ದಾಳೆ, ಹೇಳು ಯಾರು ಇದನ್ನು ಮಾಡಿದ್ದು ಅಂತ. ಆವಾಗ ಮಹಾದೇವ ಹೇಳ್ತಾನೆ, ಓ ಗ್ಲಾಸ್ ಬೀಳಿಸಿದ, ಗ್ಲಾಸ್ ಬೀಳಿಸಿದ್ದು ನಾನೇ, ಸಾರಿ ತಪ್ಪಾಯಿತು ಅಂತ ಅಲ್ಲಿಂದ ಹೋಗ್ತಾರೆ. ಮಹಾದೇವ ನಿಲ್ಲು, ನಾನು ಗ್ಲಾಸ್ ಬೀಳಿಸಿದ್ದು ಯಾರು ಅಂತ ಕೇಳ್ತಿಲ್ಲ, ನನ್ನ ತಲೆಗೆ ಹೂ ಮುಡ್ಸಿದ್ದು ಯಾರು ಅಂತ ಕೇಳ್ತಿರೋದು ಅಂತ ಹೇಳ್ತಾಳೆ. ಮಹಾದೇವ ಹೇಳ್ತಾನೆ, ನಾನಂತೂ ಮುಟ್ಸಿಲ್ಲ ಅಂತ. ನೀನು ಮುಟ್ಸದೆ ಮತ್ತ್ಯಾರು ಮುಟ್ಸಿರ್ಬೇಕು ಹೇಳು, ಇಲ್ಲ ನೀನೇ ಮೈ ಮರ್ಕೊಂಡು ಎಲ್ಲ ಮುರಿದಿರ್ಬೋದು ಅಂತ ಹೇಳ್ತಾಳೆ. ಅಷ್ಟು ನಾನು ಮರಿ ಮರೆಯಲ್ಲ ಅಂತ ಕಾವ್ಯ ಹೇಳ್ತಾಳೆ. ಈಗ ಇತ್ತೀಚೆಗೆ ನೀನು ಅಲ್ಲೆಲ್ಲಿಟ್ಟೆ, ಇಲ್ಲೆಲ್ಲಿಟ್ಟೆ, ಈ ಬುಕ್ ಎಲ್ಲಿಟ್ಟೆ ಅಂತ ಹೇಳ್ತಾ ಅರಳು ಮರಳಾಗಿದೆಯಲ್ಲ, ಹಾಗೆ ಎಲ್ಲ ನೀನೇ ಮುಟ್ಕೊಂಡಿರ್ಬೋದು, ನಾನಂತೂ ಮುಟ್ಸಿಲ್ಲ ಅಂತ ಮಹಾದೇವ ಹೇಳ್ತಾನೆ. ಮೊನ್ನೆ ಕಾರಲ್ಲಿ ಬಿದ್ದು ತಲೆಗೆ ಏನಾದ್ರು ಪೆಟ್ಟು ಬಿದ್ದು ಹುಚ್ಚುಗಿಚ್ಚು ಹಿಡ್ದಿರ್ಬೋದು, ನಾನಂತೂ ಮುಟ್ಸಿಲ್ಲ ಅಂತ ಸಾಹಸ ನಾನಂತೂ ಮಾಡಲ್ಲ ಅಂತ ಮಹಾದೇವ ಅಲ್ಲಿಂದ ಹೋಗ್ತಾನೆ. ಕಾವ್ಯಂಗೆ ಸಿಟ್ಟು ಬರುತ್ತೆ, ನನಗೆ ಹುಚ್ಚು ಅಂತ ಹೇಳ್ತಾನೆ ಅಂತ. ಈ ಕಡೆ ರಾಮ್ ಆಸ್ಪತ್ರೆ ಬಂದು ಸ್ನೇಹ ಎಲ್ಲಿ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಸ್ನೇಹ ಮೇಡಮ್ ಬಂದಿಲ್ಲ ಸರ್ ಅಂತ ಹೇಳ್ತಾರೆ. ಸರಿ, ನಾನು ಅಡ್ಮಿನ್ ಅವ್ರ ಹತ್ರ ಮಾತಾಡಬೇಕು, ಕಾಲ್ ಕನೆಕ್ಟ್ ಮಾಡಿಕೊಡಿ ಅಂತ ರಾಮ್ ಹೇಳ್ತಾನೆ. ಅಷ್ಟೊತ್ತಿಗೆ ಅವನು ಬರ್ತಾನೆ. ಬಂದು ಏನು ಅಂತ ಕೇಳ್ತಾರೆ. ಈ ಅವತ್ತು ಮಿನಿಸ್ಟರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ವಲ್ಲ, ಅದು complete C C T V ನಾನು ನೋಡಬೇಕು ಅಂತ. ಸರಿ ಆಯಿತು ಸರ್, ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ರಾಮ್ ಹೋಗಿ ಸಿ ಸಿ ಟಿ ವಿನ ಚೆಕ್ ಮಾಡ್ತಿರ್ತಾನೆ. ಆವಾಗ ಅವನು ಹೇಳ್ತಾನೆ, ಸರ್ ಸಿ ಸಿ ಕ್ಯಾಮ್ರಾ ಅವತ್ತಿಂದು ಡಿಲೀಟ್ ಆಗಿದೆ ಅಂತ. ಅವತ್ತಿಂದ ಮಾತ್ರ ಯಾಕ್ರಿ ಡಿಲೀಟ್ ಆಗಿರುತ್ತೆ ನೋಡಿರಿ ಅಂತ ಹೇಳ್ತಾನೆ. ಇಲ್ಲ ಸರ್, ನಾನು ಚೆಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಸರ್, ಡಿಲೀಟ್ ಆಗಿದೆ ಅಂತ. ಆವಾಗ ಮನಸ್ಸಲ್ಲಿ ರಾಮ್ ಹೇಳ್ತಾನೆ, ಇಲ್ಲಿದ್ದು ಫುಟೇಜ್ನ ಡಿಲೀಟ್ ಮಾಡೋಕ್ಕಾಗೋದು ಸ್ನೇಹಂಗೆ ಮಾತ್ರ, ಆದರೆ ನರ್ಸ್ ಪೂಜನ್ ಮಾತು ನಂಬಿ ಅವ್ರ ಮೇಲೆ ಅನುಮಾನ ಪಡೋದು ಸರಿಯಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸರ್ ಇನ್ನೊಂದು ಕಡೆ ಇರುತ್ತೆ ಸರ್ ಸ್ಪೆಷಲ್ ವಾರ್ಡಿನ ಸಿ ಸಿ ಕ್ಯಾಮ್ರಾ, ಅದನ್ನು ಚೆಕ್ ಮಾಡ್ತೀನಿ ಸರ್ ಅಂತ ಹೇಳ್ತಾನೆ. ರಾಮ್ ಸರಿ ಓಕೆ ಅಂತ ಹೇಳ್ತಾನೆ. ಆವಾಗ ಸಿ ಸಿ ಕ್ಯಾಮ್ರಾದಲ್ಲಿ ಸಿಗುತ್ತೆ. ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾನೆ, ಸ್ನೇಹನೇ ರಾಂಗ್ ಮೆಡಿಸಿನ್ ಕೊಟ್ಟಿದ್ದು ಅಂತ ರಾಮ್ ಗೊತ್ತಾಗುತ್ತೆ. ಅಷ್ಟೊತ್ತಿಗೆ ಮನಸ್ಸಲ್ಲಿ ರಾಮ್ ಹೇಳ್ತಾನೆ, ಅವಳೇ ರಾಂಗ್ ಮಾಡಿ ಅದನ್ನು ಮುಚ್ಚಾಕೋಕ್ಕೆ ನನ್ನ ಮೇಲೆ ಹಾಕಿದ್ದಾಳೆಲ್ಲ ಅಂತ ಸಿಟ್ಟು ಬರುತ್ತೆ.
ಅವ್ರ ಹತ್ರ ಕೇಳ್ತಾರೆ ರಾಮ್, ಇದ್ರದ್ದೊಂದು ಫುಟೇಜ್ ನನ್ನ ಮೊಬೈಲಿಗೆ ಹಾಕ್ಕೊಡಿ ಅಂತ. ಅವನು ಹಾಕ್ಕೊಡ್ತಾನೆ. ರಾಮಿಗೆ ಸಿಟ್ಟು ಬರುತ್ತೆ, ನನ್ನ ಮೇಲೆ ಇಷ್ಟು ಅಪರಾಧ ಆಗುವಾಗನೂ ಒಂದು ಚೂರು ಏನೂ ಹೇಳಲಿಲ್ಲಲ್ಲ, ಇವನು ಎಷ್ಟು ಚೀಟರ್ ಅಂತ ಮನಸ್ಸಲ್ಲಿ ಹೇಳ್ಕೊಳ್ತಾರೆ. ಸ್ನೇಹಕ್ಕೆ ಫೋನ್ ಮಾಡ್ತಾಳೆ. ನೋಡಿದರೆ ಸ್ನೇಹ ಸ್ವಿಚ್ ಆಫ್ ಮಾಡ್ತಾನೆ. ಸೀದಾ ಅವಳ ಮನೆ ಹತ್ರನೇ ರಾಮ್ ಬರ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ವಾಚ್ಮ್ಯಾನ್ ಹತ್ರ ಕೇಳ್ತಾರೆ, ಸ್ನೇಹ ಮೇಡಮ್ ಮತ್ತು ಧನರಾಜ್ ಇದ್ದಾರಾ ಅಂದಾಗ, ಇಲ್ಲ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಫೋನ್ ಮಾಡಿದರೂ ತಾಗ್ತಿಲ್ಲಲ್ಲ. ಇಲ್ಲ ಸರ್, ನಾನು ಮಾಡಿದೆ ತಾಗ್ತಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಆಸ್ಪತ್ರೆಯಿಂದ ಒಬ್ಬರು ಡಾಕ್ಟ್ರು ಫೋನ್ ಮಾಡಿ, ಸರ್ ಎಮ್ ಎಲ್ ಎ ಅವರಿಗೆ ಈಗ ನಾನು ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗ್ತಿದ್ದೀನಿ, ನೀವೇ ಅವರನ್ನು ನೋಡಿದ್ದಲ್ಲ, ಯಾವ ಮೆಡಿಸಿನ್ ಕೊಟ್ಟಿದ್ರಿ ಅಂತ ಗೊತ್ತಾದರೆ ನಾನು ಅವ್ರನ್ನ ಸ್ವಲ್ಪ ಇದು ಮಾಡ್ಬೋದು ಅಂತ ಹೇಳ್ತಾರೆ. ಆವಾಗ ಅವರಿಗೆ ರಾಂಗ್ ಮೆಡಿಸಿನ್ನು ಇಂಜೆಕ್ಟ್ ಆಗಿದೆ ಅಂತ ಏನು ಮಾಡ್ಬೋದು ಅಂತ ರಾಮ್ ಅವರಿಗೆಲ್ಲ ವಿವರಿಸ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಹೇಳ್ತಾರೆ, ನೀವು ರಿಯಲಿ ಗ್ರೇಟ್ ಸರ್, ಆದರೆ ಯಾರೋ ಮಾಡಿದ ತಪ್ಪಿಗೆ ನಿಮಗೆ ಈ ಥರ ಆಗಬಾರ್ದಿತ್ತು, ಎಲ್ಲ ಸರಿಯಾಗುತ್ತೆ ಬಿಡಿ ಅಂತ ಎಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ರಾಮ್ ಫೋನ್ ಕಟ್ ಮಾಡಿ, ಸ್ನೇಹ ಈ ಥರ ಮಾಡಿಬಿಟ್ಲಲ್ಲ, ಇಂಥವಳನ್ನ ನಾನು ಹೋಗಿ ಹೋಗಿ ಲವ್ ಮಾಡಿದ್ನಲ್ಲ ಅಂತ ರಾಮ್ ಅಲ್ಲಿಂದ ಹೊರಡ್ತಾನೆ. ಕತ್ಲೆನೇ ಆಗುತ್ತೆ. ಅಷ್ಟೊತ್ತಿಗೆ ಪ್ರೇಮ ಇದ್ದವಳು ರಾಮ್ಗೆ ವೇಟ್ ಮಾಡ್ತಾ ಇರ್ತಾಳೆ. ರಾಮ್ ಬರ್ತಾನೆ. ರಾಮ್ ನೋಡಿದರೆ ಫುಲ್ಲು ಕುಡ್ದಿರ್ತಾನೆ. ಪ್ರೇಮ ಕೇಳ್ತಾಳೆ, ಯಾಕೆ ರಾಮ್ ಈ ಥರ ಎಲ್ಲ ಆಡ್ತಿದ್ಯಾ ಇವತ್ತು ಅಂದಾಗ ರಾಮ್ ಹೇಳ್ತಾನೆ, ಇಲ್ಲಪ್ಪ ನಾನು ಚೆನ್ನಾಗಿದ್ದೀನಿ, ನನಗೇನೂ ಆಗಿಲ್ಲ ಪ್ರೇಮ ಅಂತ ಸೀದಾ ಹೋಗ್ತಾನೆ. ಅಷ್ಟೊತ್ತಿಗೆ ಪ್ರೇಮ ಅಂದ್ಕೊಳ್ತಾರೆ, ಇನ್ನೂ ಸಾರಾಯಿ ವಾಸನೆ ಬರ್ತಾ ಇದೆಯಲ್ಲ, ಓ ಕುಡ್ಕೊಂಬಂದಿದ್ದಾನ, ಇದೇನಾದ್ರು ಕಲ್ಯಾಣಿ ಅತ್ತೆ ಗೊತ್ತಾದರೆ ಅಂತ ಸೀದಾ ರೂಮ್ ಒಳಗೆ ಹೋಗ್ತಾನೆ. ಪ್ರೇಮ ಬಂದು, ರಾಮ್ ಇದೇನಾದ್ರು ಕಲ್ಯಾಣಿ ಅತ್ತೆ ಗೊತ್ತಾದರೆ ಅವ್ರು ಎಷ್ಟು ಬೇಜಾರಾಗುತ್ತೆ ರಾಮ್, ನೀನು ಯಾವತ್ತೂ ಹಿಂಗೆ ಮಾಡಿರಲಿಲ್ಲ, ಯಾಕೋ ಕುಡ್ಕೊಂಬಂದೆ ಅಂದಾಗ, ನನಗೆ ತುಂಬ ಬೇಜಾರಾಯಿತು ಪ್ರೇಮ, ನನಗೆ ಮೋಸ ಆಯಿತು, ನಾನು ಯಾವತ್ತೂ ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಆ ಥರ ಆಯಿತು, ನನಗೆ ಅದನ್ನು ಹೇಗೆ ಕಂಟ್ರೋಲ್ ಮಾಡೋಕ್ಕೆ ಗೊತ್ತಾಗಲಿಲ್ಲ, ಹಾಗಾಗಿ ನಾನು ಕುಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪ್ರೇಮ ಇದ್ದವಳು, ಏನು ಮೋಸ, ಏನಾಯಿತು ರಾಮ್ ಅಂತ ಕೇಳ್ತಾಳೆ. ರಾಮ್ ನೀನು ಹೇಳೋದು ನನಗೇನು ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ರಾಮು ಹೇಳ್ತಾನೆ, ನನಗೂ ಅರ್ಥ ಆಗ್ತಿಲ್ಲ, ಜನರು ಯಾಕೆ ಈ ಥರ ಮೋಸ ಮಾಡ್ತಾರೆ, ಒಬ್ರಿಗೊಬ್ರು ಯಾಕೆ ಈ ಥರ ಮೋಸ ಮಾಡ್ಕೊಳ್ತಾರೆ ಅನ್ನೋದೇ ನನಗೂ ಅರ್ಥ ಆಗ್ತಿಲ್ಲ ಪ್ರೇಮ ಅಂತ ಅವನು ದುಃಖದಲ್ಲಿ ಹೇಳ್ತಿರ್ತಾನೆ. ಇವತ್ತು ನಾನು ನಾನೇ ಪೊಲೀಸ್ ಆದೆ ರಾಮ್ ಅಂತ ಹೇ ಪ್ರೇಮ ಅಂತ ಹೇಳ್ತಾರೆ. ರಾಮ್ ನನಗೇನೂ ಅರ್ಥ ಆಗ್ತಿಲ್ಲ, ಯಾರು ಯಾರಿಗೆ ಮೋಸ ಮಾಡಿದರು ಹೇಳು ಅಂತ ಹೇಳ್ತಿರ್ತಾರೆ. ರಾಮ್ ಹೇಳ್ತಾನೆ, ಮಿನಿಸ್ಟರು ಕೋಮಾಗೆ ಹೋಗೋಕ್ಕೆ ನಾನು ಕಾರಣ ಅಲ್ಲ ಅಲ್ಲ ನಾ ಅಲ್ಲಿ ನಮ್ಮದು ಓನರ್ ಇದ್ದಾಳಲ್ಲ ಸ್ನೇಹ, ಸ್ನೇಹ ಕಾರಣ. ನಾನು ಮಿನಿಸ್ಟರಿಗೆ ಸರಿಯೇ ಮಾಡಿದ್ದೆ, ಆದರೆ ಅವಳು ರಾಂಗ್ ಇಂಜೆಕ್ಷನ್ ಕೊಟ್ಟು ಈ ಮಿನಿಸ್ಟರ್ ಕೋಮಾ ಹೋಗೋಕ್ಕೆ ಕಾರಣ ಪ್ರೇಮ ಅಂತ ರಾಮ್ ಎಲ್ಲ ಹೇಳ್ತಾನೆ.
ಏನೇನು ನಡೀತು ಅಂತೆಲ್ಲ ಪ್ರೇಮಂಗೆ ರಾಮು ವಿವರಿಸ್ತಾನೆ. ಇಷ್ಟೆಲ್ಲ ಅವಳೇ ಮಾಡಿ ಅದನ್ನು ನನ್ನ ಮೇಲೆ ಹಾಕಿ ಎಮ್ ಎಲ್ ಎ ಕಡೆಯವರು ನನಗೆಷ್ಟು ಹೊಡಿತಿದ್ರು ಸುಮ್ಮನೆ ನಿಂತಿದ್ಲು. ಅದು ಅಲ್ಲದೆ ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿದ್ಲು, ಇದು ತಪ್ಪಲ್ವ ಪ್ರೇಮ ಅಂತ ರಾಮ್ ಕೇಳ್ತಾ ಇರ್ತಾನೆ. ನಾನು ಯಾರು ಸ್ನೇಹ, ಅವಳನ್ನ ಕಾಲೇಜಿಂದನೂ ಇಷ್ಟಪಡ್ತಾ ಬಂದೆ, ಆದರೆ ಅವಳು ನನಗೆ ಹಿಂಗೆ ಮೋಸ ಮಾಡಿದ್ಲಲ್ಲ ಪ್ರೇಮ, ಹೇಳು ಮಾಡ್ಬೋದಾ? ಅಷ್ಟೊತ್ತಿಗೆ ಪ್ರೇಮಂಗೆ ಸಿಟ್ಟು ಬಂದು, ಏನು ರಾಮ್ ಇದು, ಅವಳು ಈ ಥರ ಮೋಸ ಮಾಡ್ಬೋದಾ ಅಂತ ರಾಮ್ಗೆ ಕೇಳ್ತಾಳೆ. ನಾನು ನಂಬಿದವರೇ ನನಗೆ ಮೋಸ ದ್ರೋಹ ಮಾಡಿದರು ಅಂತ ಕನ್ವರ್ಸ್ಕೊಂಡು ರಾಮ್ ಅಲ್ಲೇ ಮಲಗ್ತಾನೆ. ಅಷ್ಟೊತ್ತಿಗೆ ಕಲ್ಯಾಣಿ ರಾಮ್ ರಾಮ್ ಅಂತ ಕರೀತಾರೆ. ಪ್ರೇಮ ಅಯ್ಯೋ ಅತ್ತೆ ಬೇರೆ ಬಂದುಬಿಟ್ರಲ್ಲ, ರಾಮ್ ಏಳು ಏಳು ಅಂತಾರೆ, ಇವನೇನಾದ್ರು ಎದ್ದಿದ್ರೆ ಬಾತ್ರೂಮಿಗಾದ್ರು ಕಳಿಸ್ಬೋದಾಗಿತ್ತು, ಈಗ ಅತ್ತೆ ಬಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅವನು ಕರೀತಿರ್ತಾನೆ, ಆದರೆ ಅವನಿಗೆ ಪ್ರಜ್ಞೆನೇ ಇರಲ್ಲ. ಪ್ರೇಮ ರಾಮ್ನ ಬೆಡ್ಡಲ್ಲಿ ಮಲಗಿಸಿ ಅವನ ಜೊತೆನೇ ಇರ್ತಾಳೆ. ಅಷ್ಟೊತ್ತಿಗೆ ಕಲ್ಯಾಣಿ ಅದನ್ನು ನೋಡಿ, ಓ ಇವರಿಬ್ಬರು ಚೆನ್ನಾಗಿದ್ದಾರೆ, ಇಂಥ ಟೈಮಲ್ಲಿ ನಾನು ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಅಲ್ಲಿಂದ ಹೋಗ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.